ಹೇ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುತ್ತಿದ್ದೀರಾ, ಲೈಕ್ ಮಾಡಿ, ಹಾಗೆ subscribe ಮಾಡಿಕೊಳ್ಳಿ. ಸಪೋರ್ಟ್ ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಈಗ ವಿಡಿಯೋ ಶುರು ಮಾಡೋಣ. ಚಾಣಕ್ಯ ನಮ್ಮ ದೇಶದ ಮಹಾನ್ ವಿದ್ವಾಂಸ. ಅವರು ತಮ್ಮ ಪಾಂಡಿತ್ಯ, ಬುದ್ಧಿವಂತಿಕೆ ಮತ್ತು ಸಾಮರ್ಥ್ಯದಿಂದಾಗಿ ಭಾರತೀಯ ಇತಿಹಾಸದ ಹಾದಿಯನ್ನು ಬದಲಿಸಿದ ಮಹಾನ್ ವ್ಯಕ್ತಿ. ಕೆಲವೊಮ್ಮೆ ದೊಡ್ಡ ಜನರು ಕಿರಿಯವರಿಗೆ ನಾವು ಅನುಸರಿಸುವ ಕೆಲಸಗಳ ಕುರಿತು ಹೇಳುತ್ತಾರೆ. ಆದರೆ ಇದನ್ನು ಏಕೆ ಮಾಡಲಾಗುತ್ತೆ ಅಥವಾ ಅದರ ಹಿಂದಿನ ಕಾರಣಗಳು ಏನು ಎಂದು ನಮಗೆ ಗೊತ್ತಿಲ್ಲ. ಈ ಕುರಿತು ನೀವು ಯಾರನ್ನಾದರೂ ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರ ಸಿಗುವುದಿಲ್ಲ. ಇನ್ನೊಂದು ವಿಷಯವೆಂದರೆ, ಚಿಕ್ಕವರಿದ್ದಾಗ ನಾವು ತಲೆ ಕೂದಲನ್ನು ಕಟ್ ಮಾಡಿಸಿ ಕೊಂಡು ಬಂದರೆ ತಾಯಿ ನಮಗೆ ಸ್ನಾನ ಮಾಡಿದ ನಂತರ ಒಳಗೆ ಬಾ ಎಂದು ಹೇಳುತ್ತಾಳೆ. ಇದು ಯಾಕೆ? ಈ ಕುರಿತು ಹೆಚ್ಚಾಗಿ ಯಾರಿಗೂ ಗೊತ್ತಿಲ್ಲ. ಇದರ ಬಗ್ಗೆ ಹಿರಿಯವರನ್ನು ಕೇಳಿದರೆ ಅವರು ಸರಿಯಾದ ಉತ್ತರ ನೀಡಲ್ಲ. ಆದರೆ ಆಚಾರ್ಯ ಚಾಣಕ್ಯನು ಇದಕ್ಕೆ ಸರಿಯಾದ ಉತ್ತರ ಹೇಳುತ್ತಾನೆ. ಅದೇನೆಂದು ತಿಳಿಯೋಣ ಬನ್ನಿ. ಇದೇ ರೀತಿ ಕೆಲವು ಕೆಲಸಗಳನ್ನು ಮಾಡಿದರೆ ಮೊದಲು ಸ್ನಾನ ಮಾಡಬೇಕು ಎಂದು ನಮ್ಮ ಮನೆಯಲ್ಲಿ ಹಿರಿಯರು ಹೇಳುತ್ತಾರೆ. ಇದಕ್ಕೆ ಸರಿಯಾದ ಕಾರಣ ಏನು? ಇದನ್ನು ಏಕೆ ಮಾಡಬೇಕು? ಇವುಗಳ ಕುರಿತು ಚಾಣಕ್ಯ ನೀತಿ ಶಾಸ್ತ್ರ ಏನು ಹೇಳುತ್ತೆ ಎಂದು ತಿಳಿದುಕೊಳ್ಳೋಣ. ಅಂತ್ಯಕ್ರಿಯೆಯ ನಂತರ ಆಚಾರ್ಯ ಚಾಣಕ್ಯನು ಅಂತ್ಯಕ್ರಿಯೆಯಿಂದ ಹಿಂದಿರುಗಿದ ನಂತರ ತಕ್ಷಣ ಸ್ನಾನ ಮಾಡಿ ಎಂದು ಹೇಳುತ್ತಾನೆ. ಸ್ನಾನ ಮಾಡಿದ ನಂತರವೇ ಮನೆಗೆ ಹೋಗಿ. ಸ್ಮಶಾನದಲ್ಲಿ ಅನೇಕ ರೀತಿಯ ಕೀಟಾಣುಗಳಿರುತ್ತೆ, ಅವು ನಿಮಗೆ ಹಾನಿ ಮಾಡಬಹುದು. ಆದ್ದರಿಂದ ಅಂತ್ಯಕ್ರಿಯೆಯ ನಂತರ ತಕ್ಷಣ ಸ್ನಾನ ಮಾಡಿ. ಮಸಾಜ್ ಮಾಡಿದ ನಂತರ ಚಾಣಕ್ಯನ ಪ್ರಕಾರ ನಾವು ನಮ್ಮ ದೇಹವನ್ನು ಮಸಾಜ್ ಮಾಡಿದಾಗ ನಾವು ಸ್ನಾನ ಮಾಡಬೇಕು. ಇದು ನಿಮ್ಮ ದೇಹದಲ್ಲಿನ ಎಲ್ಲಾ ಕೊಳೆಯನ್ನು ಸ್ವಚ್ಛಗೊಳಿಸುತ್ತದೆ. ಎಲ್ಲಿಗಾದರೂ ಹೋಗುವ ಮೊದಲು ಸ್ನಾನ ಮಾಡಿ ಎಂದು ಅವರು ಹೇಳುತ್ತಾರೆ. ಪ್ರೇಮ ಸಂಬಂಧದ ನಂತರ ಚಾಣಕ್ಯನ ಪ್ರಕಾರ ಪ್ರೇಮ ಸಂಬಂಧದ ನಂತರ ಪುರುಷರು ಮತ್ತು ಮಹಿಳೆಯರು ಇಬ್ಬರೂ ಸ್ನಾನ ಮಾಡಬೇಕು. ಪ್ರೇಮ ಸಂಬಂಧದ ನಂತರ ದೇಹವು ಅಶುದ್ಧವಾಗುತ್ತದೆ, ಅದರ ಪರಿಶುದ್ಧತೆ ಕ್ಷೀಣಿಸುತ್ತದೆ ಎಂದು ಅವರು ಹೇಳುತ್ತಾರೆ. ಅದರ ನಂತರ ದಂಪತಿಗಳು ಬೇರೆ ಯಾವುದೇ ಕೆಲಸವನ್ನು ಮಾಡಲು ಸಾಧ್ಯವಿಲ್ಲ. ಆದ್ದರಿಂದ ಪ್ರೇಮ ಸಂಬಂಧದ ನಂತರ ಸ್ನಾನ ಮಾಡಿ. ಕೂದಲನ್ನು ಕತ್ತರಿಸಿದ ನಂತರ ತಕ್ಷಣ ಸ್ನಾನ ಮಾಡಿ ಎಂದು ಚಾಣಕ್ಯ ಹೇಳುತ್ತಾನೆ. ಕೂದಲನ್ನು ಕತ್ತರಿಸಿದ ನಂತರ ಅದರ ಸಣ್ಣ ತುಂಡುಗಳು ದೇಹಕ್ಕೆ ಅಂಟಿಕೊಳ್ಳುತ್ತವೆ ಎಂದು ಅವರು ಹೇಳುತ್ತಾರೆ. ಆದ್ದರಿಂದ ಮೊದಲು ಸ್ನಾನ ಮಾಡಿ. ಚಾಣಕ್ಯ ನಮ್ಮ ದೇಶದ ಮಹಾನ್ ವಿದ್ವಾಂಸ. ಅವರ ಕಾಲದಲ್ಲಿದ್ದಂತೆ ಇಂದು ಹೇಳಲಾದ ವಿಷಯಗಳು ಪ್ರಸ್ತುತವಾಗಿವೆ. ಅವರು ತಮ್ಮ ಪಾಂಡಿತ್ಯ, ಬುದ್ಧಿವಂತಿಕೆ ಮತ್ತು ಸಾಮರ್ಥ್ಯದಿಂದಾಗಿ ಭಾರತೀಯ ಇತಿಹಾಸದ ಹಾದಿಯನ್ನು ಬದಲಿಸಿದ ಮಹಾನ್ ವ್ಯಕ್ತಿ. ಚಾಣಕ್ಯನು ತನ್ನ ರಾಜತಾಂತ್ರಿಕತೆಯ ಮೂಲಕ ಸಾಮಾನ್ಯ ಚಂದ್ರಗುಪ್ತನನ್ನು ಮಗಧದ ರಾಜನನ್ನಾಗಿ ಮಾಡಿದನು. ಚಾಣಕ್ಯನು ಚಾಣಕ್ಯ ನೀತಿ ಅಥವಾ ಚಾಣಕ್ಯ ನೀತಿ ಶಾಸ್ತ್ರ ಎಂಬ ಪುಸ್ತಕವನ್ನು ಬರೆದಿದ್ದಾನೆ. ಇದರಲ್ಲಿ ನಮ್ಮ ಜೀವನಕ್ಕೆ ಅರ್ಥಪೂರ್ಣ ತಿರುವು ನೀಡುವಂತಹ ವಿಷಯಗಳನ್ನು ಹೇಳಲಾಗಿದೆ. ಚಾಣಕ್ಯ ನೀತಿ ಎಂಬುದು ಚಾಣಕ್ಯನ ಸಲಹೆಗಳ ಅದ್ಭುತ ಸಂಗ್ರಹವಾಗಿದೆ. ಇದು 2400 ವರ್ಷಗಳ ಹಿಂದೆ ಬರೆದಾಗ ಇದ್ದಂತೆಯೇ ಇಂದಿಗೂ ಪ್ರಸ್ತುತವಾಗಿದೆ. ಆ ಕಾಲದಲ್ಲಿ ಚಾಣಕ್ಯ ಬೋಧಿಸಿದ ವಿವಿಧ ಸಿದ್ಧಾಂತಗಳ ಬಗ್ಗೆ ಅದು ಹೇಳುತ್ತದೆ. ಅದು ಪ್ರಸ್ತುತ ಕಾಲದಲ್ಲಿಯೂ ಸಹ ಸರಿ ಎನಿಸುತ್ತದೆ.
ಸಂತೋಷದ ಮತ್ತು ತೃಪ್ತಿಕರ ಜೀವನವನ್ನು ನಡೆಸಲು ತಪ್ಪಿಸಬೇಕಾದ ದುರ್ಗುಣಗಳ ಬಗ್ಗೆ ತಿಳಿಯಲು ಜನರು ಚಾಣಕ್ಯ ನೀತಿಯನ್ನು ಉಲ್ಲೇಖಿಸುತ್ತಾರೆ. ಈ ವಿಡಿಯೋ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, subscribe ಮಾಡಿ. ಧನ್ಯವಾದಗಳು.